ಆಮೇಲೆ ಎಲ್ಲ ಪೊಲೀಸ್ನವರಿಗೆ ಬೆಳ್ಳಿ ಪದಕ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಎಲ್ಲ ಪೊಲೀಸ್ನವರಿಗೆ ಬೆಳ್ಳಿ ಪದಕ. ಆಮೇಲೆ ವೈದ್ಯಕೀಯ ತಪಾಸಣಾ ಭತ್ಯೆ ಕೊಡ್ತಾ ಒಂದು ಸಾವಿರ ಕೊಡ್ತಾ ಇದ್ದೀವಿ. ಅದನ್ನ ಒಂದೂವರೆ ಸಾವಿರ ರೂಪಾಯಿಗೆ ಹೆಚ್ಚು ಮಾಡ್ತಾ ಇದ್ದೀವಿ. ವೈದ್ಯಕೀಯ ತಪಾಸಣಾ ಭತ್ಯೆ ಇದೆಯಲ್ಲ, ಅದು ಒಂದು ಸಾವಿರ ಕೊಡ್ತಾ ಇದ್ದಾಗ ಅದನ್ನು ಒಂದೂವರೆ ಸಾವಿರ ರೂಪಾಯಿ ಮಾಡ್ತಾ ಇದ್ದೀವಿ. ಆಮೇಲೆ ಎಲ್ಲ ಪೊಲೀಸ್ನವರಿಗೆ ಬೆಳ್ಳಿ ಪದಕ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಎಲ್ಲ ಪೊಲೀಸ್ನವರಿಗೆ ಬೆಳ್ಳಿ ಪದಕ. ಆಮೇಲೆ ವೈದ್ಯಕೀಯ ತಪಾಸಣಾ ಭತ್ಯೆ ಕೊಡ್ತಾ ಒಂದು ಸಾವಿರ ಕೊಡ್ತಾ ಇದ್ದೀವಿ. ಅದನ್ನ ಒಂದೂವರೆ ಸಾವಿರ ರೂಪಾಯಿಗೆ ಹೆಚ್ಚು ಮಾಡ್ತಾ ಇದ್ದೀವಿ. ವೈದ್ಯಕೀಯ ತಪಾಸಣಾ ಭತ್ಯೆ ಇದೆಯಲ್ಲ, ಅದು ಒಂದು ಸಾವಿರ ಕೊಡ್ತಾ ಇದ್ದಾಗ ಅದನ್ನು ಒಂದೂವರೆ ಸಾವಿರ ರೂಪಾಯಿ ಮಾಡ್ತಾ ಇದ್ದೀವಿ.